ಇದು ವಿಡಿಯೋ. ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಏನಂದರೆ ತಮ್ಮನೇಲಿ ನೋಡಿ ಆಲ್ರೆಡಿ ಗೊತ್ತಾಗಿರ್ಬೋದು. ಇವತ್ತು ನಮ್ಮ ಫಸ್ಟ್ ಬ್ಯಾಚ್ನ ಸ್ಟೂಡೆಂಟ್ಸು ಆ ಮಾಡಲ್ಸ್ನ ಕರ್ಕೊಂಬಂದು makeup ಮಾಡಿ ಫೋಟೋಶೂಟ್ ಮಾಡಿಸ್ತೀವಿ ಅಂತ ಅಂದರು. ಸರಿ ಆಯಿತು ಬನ್ನಿ ಅಂತ ಹೇಳಿದ್ದೀನಿ. ನೋಡೋಣ ಇವತ್ತು ಅವ್ರು ಯಾವ ರೀತಿ ವರ್ಕ್ ಮಾಡ್ತಾರೆ, ಫೋಟೋಶೂಟ್ ಎಲ್ಲ ಹೇಗಾಗುತ್ತೆ ಅಂದ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಈ ಕೆಲಸದಲ್ಲಿ ನಾವು ಕಲಿತು ಮನೇಲಿ ಕೂತ್ಕೊಂಡ್ರೆ ನಡೆಯಲ್ಲ. ಕಲ್ತಿದ್ದೀವಿ ಅದನ್ನು ಜನಗಳಿಗೆ ತೋರಿಸ್ಬೇಕು. ಹಾಗೆ ಅವಾಗವಾಗ ಈ ರೀತಿ ಪ್ರಾಕ್ಟೀಸ್ ಕೂಡ ಮಾಡ್ತಾ ಇರಬೇಕು. ಯಾರ ಮೇಲಾದರೂ hairstyle, makeup, sari fold ಮಾಡೋದು, ಮತ್ತು ಯಾರಿಗಾದ್ರು ಸೀರೆ ಉಡ್ಸೋದು, ಇದನ್ನೆಲ್ಲ ಮಾಡ್ತಾ ಇರಬೇಕಾಗುತ್ತೆ. ಅದೇ ಥರ ಈಗ ಇವರು ಕೂಡ ಮಾಡಲ್ಸ್ನ ಕರ್ಕೊಂಬಂದು ಫೋಟೋಶೂಟ್ನ ಮಾಡಿಸ್ತೀವಿ ಅಂತ ಅಂದರು. ಇವತ್ತು ಸ್ಯಾಟರ್ಡೆ, ಆ್ಯಕ್ಚುಲಿ ಅಕಾಡೆಮಿಗೆ ಇವತ್ತು ರಜಾ, ಕ್ಲಾಸಸ್ ಇರಲ್ಲ ಇವತ್ತು. ಇವರು ಫಸ್ಟ್ ಬ್ಯಾಚ್ ಸ್ಟೂಡೆಂಟ್ಸ್ ಇವತ್ತು ವರ್ಕ್ ಮಾಡೋದಕ್ಕೆ ಬರ್ತಿರೋದ್ರಿಂದ ಬೇರೆಯವ್ರಿಗೂ ಕೂಡ ಯಾರಾದರೂ ಇಂಟ್ರೆಸ್ಟ್ ಇರೋರು ಬರ್ಬೋದು ಅಂತ ಹೇಳಿದ್ದೀನಿ. ನೋಡೋಣ ಯಾರ್ಯಾರೆಲ್ಲ ಬರ್ತಾರೆ, ಇವತ್ತಿನ ದಿನ ಹೇಗೋಗುತ್ತೆ ಅಂತ ನಿಮ್ಮ ಜೊತೆ ಕೂಡ ಹಾಗೆ ಶೇರ್ ಮಾಡ್ತೀನಿ. ಒಂಥರ ಚೆನ್ನಾಗಿರುತ್ತೆ ಇವತ್ತಿನ ದಿನ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈಗ ರೆಡಿಯಾಗಿ ನಾನು ಹೊರಟಿದ್ದೀನಿ. 11 ಆಯಿತು, 11:30 ಅಷ್ಟರಲ್ಲಿ ಬರ್ತೀವಿ ಅಂತ ಹೇಳಿದ್ದಾರೆ. ನಾನೀಗ 11 ಆಯಿತು, ಹೊರಡಬೇಕು ಶಾಪ್ ಹತ್ರ. ರೆಡಿಯಾಗಿ ಅದಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ ಈಗ ವಿಡಿಯೋನ ಹಾಗೆ ಕಂಟಿನ್ಯೂ ಮಾಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ತುಂಬಾ ಚೆನ್ನಾಗಿ ಕಲರ್ಫುಲ್ ಆಗಿರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನನ್ನ ಚಾನಲ್ನ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ವಿಡಿಯೋ ನೋಡಿ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ.
ಮಾಡಲ್ಸ್ ಎಲ್ಲ ಬಂದು ವೆಯ್ಟ್ ಮಾಡ್ತಿದ್ರು. ನಾನು ಕೂಡ ಬಂದ ತಕ್ಷಣ ಅವ್ರಿಗೆ ಇವಾಗ ನಾನು ಐಬ್ರೋಸು ಮತ್ತು ಅಪ್ಪರ್ ಲಿಪ್ಸ್ ಎಲ್ಲ ಮಾಡ್ತಾಯಿದ್ದೀನಿ. makeup ಅಂತ ಅಂದಾಗ ಫೇಸಲ್ಲಿ ಹೇರ್ ಇರಬಾರ್ದು, ಹೇರ್ ಇದ್ದರೆ makeup ಸೆಟ್ ಆಗಲ್ಲ. ಹಂಗಾಗಿ ಫುಲ್ಲು ಫೇಶಿಯಲ್ ಹೇರ್ ಎಲ್ಲ ರಿಮೂವ್ ಮಾಡಿಸ್ಕೊಳ್ಳೋದಕ್ಕೆ ಕೆಲವರು ಇಷ್ಟಪಡಲ್ಲ. ಹಂಗಾಗಿ ಐಬ್ರೋ ಮತ್ತು ಅಪ್ಪರ್ ಲಿಪ್ ಆದರೂ ಕಂಪಲ್ಸರಿ ಮಾಡಲೇಬೇಕಾಗತ್ತೆ. ಇವರೆಲ್ಲ ಬಂದು ಇಲ್ಲೇ ನಮ್ಮ ಕುಣಿಗಲ್ನ ಲೋಕಲಲ್ಲಿ, ಅಂದರೆ ಇಲ್ಲಿಯ ಸ್ಟೂಡೆಂಟ್ಸ್ಗಳು ಎಲ್ಲ ಓದ್ತಾ ಇರೋವಂಥ ಸ್ಟೂಡೆಂಟ್ಸು. ನಮಗೆ ಈ ಥರದವರೇ ಬೇಕಿತ್ತು.
ಸುಮ್ಮನೆ ಹೊರ್ಗಡೆಯಿಂದ ಯಾರ್ಯಾರನ್ನೋ ಕರ್ಸೋದಕ್ಕಿಂತ ನಮ್ಮ ಸುತ್ತಮುತ್ತ ಇರೋರು ಬಂದರೆ ನಮಗೂ ಕೂಡ ಒಳ್ಳೆಯದು, ಸುತ್ತಮುತ್ತ ಇರೋ ಜನಗಳಿಗೆ ರೀಚ್ ಆಗುತ್ತೆ ಅಂದ್ಬಿಟ್ಟು ಅಷ್ಟೇ. ಬಂದ ತಕ್ಷಣ ಇವತ್ತು ವರ್ಕ್ ಮಾಡ್ತಿರೋದು ಕಾವ್ಯ ಮತ್ತು ಚೈತ್ರ, ಫಸ್ಟ್ ಬ್ಯಾಚ್ ಸ್ಟೂಡೆಂಟ್ಸು. ಅವರು ಸ್ಟಾರ್ಟ್ ಮಾಡಿಕೊಂಡ್ರು. ಹಾಗೆ ಇವರು ಮಾನಸ ನೋಡಿರ್ತೀರಲ್ಲ, ಇವರು ಆರಿ ವರ್ಕ್ ಎಲ್ಲ ಮಾಡ್ತಾರೆ. ಒಂದ್ಸಲ ನಾನು ಸಪ್ರೇಟಾಗಿ ವೀಡಿಯೋ ಮಾಡಿ ಹಾಕಿದ್ದೆ. ಅವರು ಕೂಡ ಬಂದಿದ್ದರು ಇವತ್ತು. ಹಾಗೇನೆ ಅವರು ವರ್ಕ್ನ ಇಲ್ಲಿ ಮಾಡ್ತಾಯಿದ್ದಾರೆ ಇವತ್ತು. ಒಂದು ಅರ್ಜೆಂಟ್ ಆರ್ಡರ್ ಇತ್ತು ಅಂದ್ಬಿಟ್ಟು ಹಾಗೆ ತೊಗೊಂಬಂದು ಇಲ್ಲಿ ಮಾಡ್ಕೊತಿದ್ರು. ಇನ್ನೊಬ್ಬರು ಬಂದು ಹೊಸ್ದಾಗಿ ಒಂದು hairstyle ನ ನೋಡಿದ್ದೀನಿ, ನಾನು ಪ್ರಾಕ್ಟೀಸ್ ಮಾಡ್ತೀನಿ ಅಂತ ಅವರು ಕೂಡ ಮಾಡ್ತಾಯಿದ್ದಾರೆ. ಎಲ್ಲರೂ ಬ್ಯುಸಿ ಇವತ್ತು. ನೋಡ್ತಿರ್ಬೋದು. makeup ನ ಸ್ಟಾರ್ಟ್ ಮಾಡೋ ಅಷ್ಟರಲ್ಲಿ ಆಲ್ಮೋಸ್ಟ್ ಒಂದು 12:30 1 o'clock ಆಗಿತ್ತು ಅಂದ್ಕೊತೀನಿ. ನಿಧಾನವಾಗಿ ಒಬ್ಬೊಬ್ಬರೇ ಎಲ್ಲ ಮಾಡ್ಕೊತಿದ್ದಾರೆ. ಹಾಗೆ ಅವರಿಗೆ ನೆಕ್ಸ್ಟ್ ಸೆಕೆಂಡ್ ಬ್ಯಾಚ್ ಅವರು ಸ್ವಲ್ಪ ಹೆಲ್ಪ್ ಎಲ್ಲ ಮಾಡ್ತಿದ್ರು, ಹೇರ್ ಕ್ರಿಂಪ್ ಮಾಡಿಕೊಟ್ರು. ಹಾಗೆ ಒಬ್ರಿಗೊಬ್ರು ಸಪೋರ್ಟ್ ಮಾಡಿದ್ರೆ ಕೆಲಸಗಳು ಬೇಗ ಆಗುತ್ತೆ ಅಂದ್ಬಿಟ್ಟು ಇಲ್ಲೂ ಅಷ್ಟೇ ಈಗ ಕಾವ್ಯಂಗೆ ಥರ್ಡ್ ಬ್ಯಾಚ್ ಸ್ಟೂಡೆಂಟು ಹೇರ್ ಕ್ರಿಂಪ್ನ ಮಾಡಿಕೊಡ್ತಾ ಇದ್ದಾರೆ. hairstyle ಎಲ್ಲ ಚೆನ್ನಾಗಿ ಬರಲಿ ಅಂದ್ಬಿಟ್ಟು ಸ್ಟಾರ್ಟಿಂಗು ಬಿಫೋರು ಆಫ್ಟರ್ ವೀಡಿಯೋ ತೆಗಿಯೋದಕ್ಕೆ ಎಲ್ಲ ರೆಡಿ ಮಾಡ್ಕೊತಿದ್ರು. ಹಾಗೆ ಈ ಫುಲ್ಲು ಬ್ಯುಸಿ ಡೇ ಇವತ್ತು. ಹೆಣ್ಮಕ್ಳು ಎಷ್ಟು ಖುಷಿಯಾಗಿ ಎಲ್ಲ ಬ್ಯುಸಿಯಾಗಿ ಕೆಲಸ ಮಾಡ್ತಿದ್ರಲ್ವ, ಅದನ್ನು ನೋಡೋಕ್ಕೆ ಒಂಥರ ಖುಷಿ ಆಗ್ತಿತ್ತು. ಹಾಗೆ ನಾನು ಕೂಡ ಏನಾದರೂ ಚಿಕ್ಕ ಪುಟ್ಟ ಕರೆಕ್ಷನ್ಸು ಇಲ್ಲ ಕೇಳ್ತಾಯಿದ್ರು, ಏನಾದರೂ ಏನು ಮಾಡ್ಬೋದು, I makeup ಆಗಿರ್ಬೋದು, ಆ ಥರ ಎಲ್ಲ ಕರೆಕ್ಟಾಗಿದೆಯಾ ನೋಡಿ ಅಂತೆಲ್ಲ ಅಂತಿದ್ರಲ್ಲ, ನೋಡ್ತಾಯಿದ್ದೀನಿ. ಏನಾದರೂ ಸರಿ ಮಾಡೋದಿತ್ತಂದರೆ ಹಾಗೆ ಅಲ್ಲೇ ಸರಿ ಮಾಡಿ ಇವತ್ತು ಫೋಟೋಶೂಟನ್ನ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಇಂಡೋರಲ್ಲೇ ಮಾಡಿಸೋಣ ಅಂದ್ಕೊಂಡ್ವಿ, ಆಮೇಲೆ ಔಟ್ಡೋರಲ್ಲಿ ಮಾಡಿಸೋಣ ಅಂತಲೂ ಕೂಡ ಪ್ಲ್ಯಾನ್ ಮಾಡಿದ್ವಿ. ನೋಡೋಣ ಹೇಗಾಗುತ್ತೆ ಅಂದ್ಬಿಟ್ಟು. ಹೆಣ್ಮಕ್ಳು ಎಲ್ಲ ಕೆಲಸನೂ ಕಲ್ತಿರಬೇಕು. ಕಲ್ತಿದ್ರೆ ನಮಗೇನೆ ಒಂದು ಎಷ್ಟೋ ಒಂದು ಖುಷಿ ಆಗುತ್ತೆ. ಅದರಲ್ಲಿ ದುಡಿತೀವೋ ಇಲ್ವೋ ಗೊತ್ತಿಲ್ಲ, ಬಟ್ ನಮಗೆ ಬೇಕಾಗಿರೋದನ್ನಾದರೂ ನಾವು ಮಾಡ್ಕೋಬೋದಲ್ಲ ಅಂತ ಒಂದು ಖುಷಿ. ಬಟ್ ಇವ್ರು ಮಾಡ್ತಾ ಇರೋದು ಕಸ್ಟಮರ್ದೇ. ಎಷ್ಟು ಚೆನ್ನಾಗಿ ಫಿನಿಶಿಂಗ್ನ ಕೊಟ್ಟಿದ್ದಾರೆ ನೋಡಿ. ಸಿಂಪಲ್ಲಾಗಿ ವರ್ಕ್ ಇದು, ಅಂದರೆ ಕಸ್ಟಮರ್ಸ್ ಯಾವ ಥರ ಕೇಳ್ತಾರೋ ಆ ಥರ ಮಾಡಿ ಕೊಡ್ತಾರೆ. ಹಾಗೆ ಇವತ್ತು ನಮ್ಮ ಒಬ್ಬರು ಕಾವ್ಯ makeup ಮಾಡ್ತಾಯಿರೋ ಮಾಡಲ್ ಹಾಕಿರೋ ಬ್ಲೌಸ್ದು ವರ್ಕು ಇವರೇ ಮಾಡಿರೋದು. ನಾವು ಒಂದು ಸಲ ವೀಡಿಯೋದಲ್ಲಿ ತೋರಿಸಿದ್ದೆ. ಯಾರಾದರೂ ಇಲ್ಲಿ ಲೋಕಲ್ ಪೀಪಲ್ಸ್ ಯಾರಿಗಾದರೂ ಈ ಥರ ಬ್ಲೌಸ್ ಆರಿ ವರ್ಕ್ ಬೇಕಂದರೆ ನೀವು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು, ಮಾಡಿಕೊಡ್ತಾರೆ ಕಡಿಮೆ ಪ್ರೈಸಲ್ಲಿ. ಹಾಗೆ ನೋಡಿ, ಇವರು ಥರ್ಡ್ ಬ್ಯಾಚ್ ಸ್ಟೂಡೆಂಟ್ ಸ್ನೇಹ ಅಂತ ಅವರು ಫ್ಲವರ್ಸ್ದು ದಿಂಡು ಮಾಡ್ತಾಯಿದ್ದಾರೆ ಮಾಡಲ್ಗೆ ಮುಡ್ಸೋಕ್ಕೆ ಅಂದ್ಬಿಟ್ಟು. ಈ ಥರ ಕೆಲಸ ಗೊತ್ತಿಲ್ಲ ಅನ್ನೋಂಗಿಲ್ಲ, ಈಗಿನ ಹೆಣ್ಮಕ್ಳು ಮಾತ್ರ ಎಲ್ಲದನ್ನು ಕಲ್ತಿರ್ತಾರೆ, ಕಲ್ತಿರಬೇಕು, ತುಂಬಾ ಒಳ್ಳೆಯದು. ಅವ್ರ ಕಾಲ ಮೇಲೆ ಅವರು ನಿಂತ್ಕೊಂಡು ನಮಗೇನು ಬೇಕು, ನಮ್ಮ ಖರ್ಚಿಗೆ ಎಷ್ಟು ಬೇಕೋ ಅಷ್ಟನ್ನು ನಾವು ದುಡ್ಕೊಳ್ಳೋದು, ನಮ್ಮ ದುಡ್ಡನ್ನು ನಾವು ಖರ್ಚು ಮಾಡೋದು ಎಷ್ಟು ಖುಷಿ ಇರುತ್ತೆ ಅಲ್ವಾ. ಇನ್ನೊಬ್ರ ಹತ್ರ ಕೈ ಚಾಚದೆ ನಮ್ಮ ದುಡ್ಡನ್ನು ನಾವು ದುಡ್ಕೊಂಡು ನಮ್ಗೆ ಹೇಗೆ ಬೇಕೋ ಹಾಗೆ ನಮ್ಮ ಲೈಫ್ನ ಲೀಡ್ ಮಾಡಬೇಕು ಅಂತ ಎಲ್ಲರಿಗೂ ಆಸೆ ಇದ್ದೇ ಇರುತ್ತೆ. ಅದೇ ಥರ ಇವರು ನೋಡಿ ಮಾಡಿರೋ ಅಂಥದ್ದು ವರ್ಕನ್ನು ಕೂಡ ತೋರಿಸ್ತಿದ್ದಾರೆ. ಫಿನಿಶಿಂಗ್ ನೋಡ್ತಿರ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಕೆಲವರು ಅನ್ಕೊತಾರೆ ಜೆಂಟ್ಸ್ ಮಾತ್ರನೇ ಮಾಡೋದು ಅಂತ, ಹಾಗೇನಿಲ್ಲ. ಬನ್ನಿ ಈಗ ನಮ್ಮ ಮಾಡೆಲ್ಸ್ ರೆಡಿ ಆದರು, ಅವರಿಗೆ ಏನು ಅನ್ನಿಸ್ತು ನಮ್ಮ ಸ್ಟೂಡೆಂಟ್ಸ್ ವರ್ಕ್ ಅಂತ ಕೇಳೋಣ. ಹಾಗೇನೆ ಒಂದು 1.5 2 ಅವರ್ಸಲ್ಲಿ ಮುಗಿಸಿದ್ರು. ಬಟ್ ಲಾಸ್ಟಲ್ಲಿ ಎಲ್ಲದು ಪರ್ಫೆಕ್ಟಾಗಿದೆಯಾ ಅಂತ ನೋಡಬೇಕಲ್ವ. ಹೊರಗಡೆ ಹೋಗೋಣ ಅಂತ ಅಂದ್ಕೊಂಡ್ವಿ, ಮಳೆ ಬಂದ್ಬಿಡ್ತು ಸ್ವಲ್ಪ, ಹಂಗಾಗಿ ಒಂದು ಸ್ವಲ್ಪ ಹೊತ್ತು ನಾವು ವೆಯ್ಟ್ ಮಾಡಿದ್ವಿ. ಮಳೆ ಎಲ್ಲ ನಿಂತ ಮೇಲೆ ವೆದರ್ ಸಖತ್ತಾಗಿತ್ತು. ಬನ್ನಿ ಇವಾಗ ಮಾಡೆಲ್ಸ್ಗೆ makeup ಏನು ಅನಿಸ್ತು ಅಂತ ಕೇಳೋಣ.
ಏನನ್ಸ್ತಪ್ಪ ನಿಂಗೆ makeup ಮಾಡಿಸ್ಕೊಂಡವ್ರ ಹತ್ರ?
ಇಷ್ಟ ಆಯ್ತು.
ಇಷ್ಟ ಆಯ್ತಾ? ರೆಡಿ ಆಗಿದ್ರೆ ಯಾವತ್ತಾರು ಈ ಥರ? ಫಸ್ಟ್ ಟೈಮ್ ಏನು ಅನಿಸ್ತೈತೆ?
ಎಕ್ಸ್ಪೀರಿಯನ್ಸ್
ಹೆಂಗ್ ವರ್ಕ್ ಮಾಡಿದ್ರು ಅವರು?
ಚೆನ್ನಾಗಿ ಕಂಫರ್ಟೇಬಲ್.
ಕಂಫರ್ಟಬಲ್ ಅನ್ಸ್ತಾ? ನಿಮ್ಗೇನು ಅನ್ಸ್ತು ಹೇಳಿ?
ನನಗೆ ಖುಷಿ ಆಯ್ತು.
ನೀವು ಅನ್ಕೊಂಡಿದ ಥರನೇ ಬಂತಾ?
ಅನ್ಕೊಂಡಿರೋ ತರ ಬಂತು. ತಾಳ್ಮೆಯಿಂದ ಕೂತಿದ್ರು, ಪೇಷನ್ಸ್ ಇಂದ ಮಾಡಿಸ್ಕೊಂಡಿದ್ದಕ್ಕೆ ತುಂಬಾ thanks.
ಇಷ್ಟು ಚೆನ್ನಾಗಿ makeup ಮಾಡಿದ್ದಕ್ಕೆ ನಿಮ್ಗೆ thanks.
ಏನು ಅನಿಸ್ತು ಇವತ್ತು ನಮ್ಮ ಅಕಾಡೆಮಿಗೆ ಬಂದು ನಿಮ್ಗೆ?
ನನಗೆ ತುಂಬಾ ಖುಷಿ ಆಯ್ತು. ಫಸ್ಟ್ ಟೈಮ್ ನಾನು ಈ ತರ ಮಾಡಿಸ್ಕೊಂಡಿದ್ದು. ಕಾವ್ಯಕ್ಕವರು ನನಗೆ ಫೋನ್ ಮಾಡಿ ಕರೆದ್ರು, ಅದಕ್ಕೋಸ್ಕರ ನಾನು ಕಾವ್ಯಕ್ಕಂಗೆ ತುಂಬಾ thanks ಹೇಳ್ತೀನಿ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ನಂಗೆ ತುಂಬಾ ಖುಷಿ ಕೂಡ ಆಯ್ತು.
ಎಕ್ಸ್ಪೆಕ್ಟ್ ಮಾಡಿದ್ರಾ ಇಷ್ಟು ಚೆನ್ನಾಗಿ ಕಾಣಿಸ್ತೀರಾ ಅಂತ?
ಇಲ್ಲ.
ಅನ್ಕೊಂಡಿರ್ಲಿಲ್ಲ. ಇವತ್ತೇ ನಾ ಇಷ್ಟು ರೆಡಿ ಆಗಿದ್ದು?
ಹಾ, ಹೌದು.
ನಿಮ್ಗೇನು ಅನಿಸ್ತು?
ನನಗೆ ತುಂಬಾ ಖುಷಿ ಆಯ್ತು, ಚೆನ್ನಾಗಿ ಮಾಡಿದೀನಿ ಅಂತ ಅನ್ನಿಸ್ತಾ ಇದೆ. ಫೈನಲ್ ಲುಕ್ ತುಂಬಾ ಚೆನ್ನಾಗಿ ಬಂದೈತೆ.
ಚೆನ್ನಾಗಿ ಬಂದಿದೆ. ಹೋಗೋಣ ಆಚೆ ಈಗ.
ಔಟ್ಡೋರ್ ಶೂಟಿಂಗ್ ಹೋಗ್ತಾ ಇದ್ದೀವಿ. ತುಂಬಾ thanks ಅಪ್ಪ,
ತುಂಬಾ thanks ಅಕ್ಕ, ನನಗೆ ತುಂಬಾ ಇಷ್ಟ ಚೆನ್ನಾಗಿ ಮಾಡಿರೋದು, ನಿಮಗೂ ಕೂಡ ತುಂಬಾ thanks.
Chaitra ಅವರು ರಿಸೆಪ್ಷನ್ ಲುಕ್ನ ಕ್ರಿಯೇಟ್ ಮಾಡಿದರು HD makeup ಮಾಡಿ. ಕಾವ್ಯ ಬಂದು ಮುಹೂರ್ತಮ್ ಲುಕ್ನ ಮಾಡಿದರು ವಾಟರ್ ಪ್ರೂಫ್ makeup ನ ಮಾಡಿ. ಇಬ್ಬರು ಒಂದೊಂದು ಲುಕ್ಕನ್ನು ಚೆನ್ನಾಗಿ ಮಾಡಿದರು. ಈಗ ನಾವು ಹೊರಗಡೆ ಹೋಗ್ತಾ ಇದ್ದೀವಿ ಫೋಟೋಶೂಟ್ ಮಾಡಿಸೋಣ ಅಂತ. ಒಳಗಡೆ ಸ್ಟುಡಿಯೋ ಒಳಗಡೆ ತೆಗ್ಸೋದಕ್ಕಿಂತ ಹೊರಗಡೆ ಅಂದರೆ ನೇಚರಲ್ಲಿ ಫೋಟೋಸ್ ಸಖತ್ತಾಗಿ ಬರುತ್ತೆ. ಹಾಗೆ ಸುಪ್ರೀತ್ ಅಣ್ಣಂಗೂ ಕೂಡ ನಾನು ಕಾಲ್ ಮಾಡ್ತಿದ್ದೆ, ಅವರು ಕೂಡ ಆನ್ ಟೈಮಿಗೆ ಕರೆಕ್ಟಾಗಿ ಬಂದರು. ಹೋಗೋಣ ಅಂದ್ಬಿಟ್ಟು ಎಲ್ಲರೂ ಕೂಡ ಹೊರಡ್ತಾ ಇದ್ದೀವಿ. ಈಗಿನ ಬ್ಯಾಚ್ ಅವ್ರಿಗೆ ಅವ್ರಿಗೂ ಕೂಡ ಒಂದು ಎಕ್ಸ್ಪೀರಿಯೆನ್ಸ್ ಆಗಲಿ ಅಂದ್ಬಿಟ್ಟು ಅವರು ಇವತ್ತು ನಮ್ಮ ಜೊತೆ ಬರ್ತಾ ಇದ್ದಾರೆ. ಬನ್ನಿ ಈಗ ಹೋಗೋಣ. ಔಟ್ಡೋರಲ್ಲಿ ಹೇಗೆಲ್ಲ ಇರುತ್ತೆ ಫೋಟೋಶೂಟು, ಎಲ್ಲಿಗೆ ಹೋದ್ವಿ ಅಂತ ಹಾಗೆ ನಿಮಗೂ ಕೂಡ ತೋರಿಸ್ತೀನಿ. ಒಂದು 3 ಬೈಕ್ ಇತ್ತು, ಅದರಲ್ಲಿ ಬರೋರೆಲ್ಲ ಬೈಕಲ್ಲಿ ಬಂದರು. ನಾನು ಮಾಡಲ್ಸ್ನ ಕರ್ಕೊಂಡು ಕಾರಲ್ಲಿ ಹೋಗ್ತಾಯಿದ್ದೀನಿ. ಮಳೆ ಏನಾದರೂ ಬಂದರೆ ಅಂದ್ಬಿಟ್ಟು ಮತ್ತೆ.
ಬನ್ನಿ ಬನ್ನಿ ಜನರೇ,
ಉಳ್ಳೀರ್ ಹಾಕೊಂಬರ್ಬೇಕು.
ಏನಾಗ್ತಿದೀವಿ?
Hi hi.
On ಆಗೈತೆ ಕಣೋ. ಎಲ್ಲಿಗೆ ಶೂಟ್ ಮಾಡ್ಸಕ್ಕೆ? ಫೋಟೋ ಶೂಟ್ ಮಾಡ್ಸಕ್ ಹೋಗ್ತಾ ಇರೋದು.
ಇಬ್ರಿಗೋಸ್ಕರ ಎಷ್ಟು ಜನ
ಬಾಡಿ ಗಾರ್ಡ್ಸ್.
ಗೋಲ್ಡ್ ಜ್ಯುವೆಲ್ಲರ್ಸ್ ಹಾಕೊಂಡ್ಬಿಟ್ಟಿದೀವಿ, ಹಂಗಾಗಿ ಬಾಡಿ ಗಾರ್ಡ್.
ಏ, ಇವ್ರು ಡೈಮಂಡು, ಅವ್ರು ಗೋಲ್ಡು.
ಅಣ್ಣ ಹೋಗಿ ನಿಂತ್ಬಿಟ್ಟವ್ರ.
ನಾವಿವತ್ತು ಬಂದಿರೋ ಲೊಕೇಶನ್ ಬಂದು ನಮ್ಮ ಮೂಡಲ್ ಕುಣಿಗಲ್ ಕೆರೆ. ಯಾರೆಲ್ಲ ಈ ಕೆರೆ ಹತ್ರ ಬಂದಿದ್ದೀರಾ, ನೋಡಿದ್ದೀರಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ವೆದರ್ ಅಂತೂ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಮಳೆ ಬಂದು ನಿಂತಿತ್ತು. ಎಷ್ಟೊಂದು ದಿನ ಆಗಿತ್ತು ಮಳೆ ಬಂದು, ಇವತ್ತೇ ಬಂತು. ಬಟ್ ಅದು ಕೂಡ ನಮಗೆ ಹೆಲ್ಪ್ ಆಯ್ತು ಅಂತಲೇ ಹೇಳ್ಬೋದು. ಯಾಕಂದರೆ ಆ ವೆದರ್ ಸಖತ್ತಾಗಿರುತ್ತೆ ಮಳೆ ಬಂದು ಹೋದ್ಮೇಲೆ. ಹಾಗೆ ಟೈಮಿಂಗ್ಸು ಕೂಡ ಕರೆಕ್ಟಾಗಿತ್ತು. ಒಂದು 4:30 ಆಗಿತ್ತು ನಾವಿಲ್ಲಿ ಬಂದಾಗ. ನೋಡಿ, ಲೈಟಾಗಿ ಬಿಸಿಲು ಕೂಡ ಇದೆ, ಕೂಲಾಗಿ ವೆದರ್ ಇತ್ತು. ಫೋಟೋಸು ಕೂಡ ಚೆನ್ನಾಗಿ ಬರ್ತಿತ್ತು. ಒಬ್ರದ್ದು ಫೋಟೋಶೂಟ್ ನಡೀತಿತ್ತು. ಅಷ್ಟರಲ್ಲಿ ಹುಡುಗಿರೆಲ್ಲ ಫುಲ್ ಆಕ್ಟಿವ್ ಆಗಿದ್ರಲ್ಲ, ಹಾಗೆ ರೀಲ್ಸು ಕೂಡ ಮಾಡಿಸೋಣ ಅವ್ರ ಕೈಲಿ ಅಂದ್ಬಿಟ್ಟು ಕೇಳಿದ್ವಿ. ಸರಿ ಮಾಡ್ತೀವಿ ಅಂತ ಅಂದ್ರಲ್ಲ ಅಂತ ಈಗ ರೀಲ್ಸ್ನು ಕೂಡ ಮಾಡಿಸ್ತಾ ಇದ್ವಿ. ಇದನ್ನೆಲ್ಲ ನಾನು ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡ್ತೀನಿ, ಯಾವ್ಯಾವ ಥರ ಬಂದಿದೆ ಅಂತ. ತುಂಬಾ ಚೆನ್ನಾಗಿ ಆ್ಯಕ್ಟಿವ್ ಆಗಿ ಸಪೋರ್ಟ್ ಮಾಡಿದ್ರು ಅಂತಲೇ ಹೇಳ್ಬೋದು. ನಾವೇನು ವರ್ಕ್ನ ಮಾಡಿರ್ತೀವಿ ಅದಕ್ಕೆ ತಕ್ಕಂಗೆ ಕಾಸ್ಟ್ಯೂಮ್ ಜ್ಯುವೆಲರಿ ಕೂಡ ಇರಬೇಕು, ಹಾಗೆ ಮಾಡಲ್ಸು ಕೂಡ ಇರಬೇಕು. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಅವರು ಏನಕ್ಕೆ ಬಂದಿದ್ದಾರೆ ಇವತ್ತು ಅದರಲ್ಲಿ ಅವರು ಇನ್ವಾಲ್ವ್ ಆಗಿರಬೇಕು. ಡೆಡಿಕೇಟೆಡಾಗಿ ಅವರು ಕೂಡ ಫೋಟೋಸ್ಗೆಲ್ಲ ಪೋಸ್ ಕೊಡಬೇಕು. ಅದು ಕೂಡ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡ್ತಿರ್ಬೋದು ನೀವು, ಒಂದೇ ಒಂದು ಸಲ ನೋಡಿಕೊಂಡೇ ಎಲ್ಲರೂ ಇಬ್ಬರು ಇದ್ದರು, ಇಬ್ಬರು ರೀಲ್ಸ್ ಎಲ್ಲ ಚೆನ್ನಾಗಿ ಮಾಡಿದ್ರು. ಚೆನ್ನಾಗಿ ಬಂತು. ನನಗಂತೂ ತುಂಬಾ ಖುಷಿ ಆಯ್ತು ಇವತ್ತು. ಫೋಟೋಸು ಚೆನ್ನಾಗಿ ಬಂತು, ಹಾಗೆ ವೀಡಿಯೋಸ್ ಕೂಡ ಚೆನ್ನಾಗಿ ಬಂತು. ಹಾಗೆ ನಮ್ಮ ಸ್ಟೂಡೆಂಟ್ಸು ಕೂಡ ಒಂಥರ ಈ ಟೈಮ್ನ ಎಂಜಾಯ್ ಮಾಡಿದ್ರು. ಅವ್ರಿಗೂ ಎಲ್ಲ ಒಂಥರ ಹೊಸ ಎಕ್ಸ್ಪೀರಿಯೆನ್ಸು, ಹೊಸಬ್ರಿಗೆ ಈ ಥರ ಎಲ್ಲ ಇರುತ್ತಲ್ಲ ಅಂತ ನೋಡೋಕೆ ಒಂಥರ ಖುಷಿ. ಹಾಗೆ ಯಾವ ಹೆಣ್ಮಕ್ಳಿಗೆ ತಾನೇ ರೆಡಿ ಆಗೋಕ್ಕೆ ಇಷ್ಟ ಇರಲ್ಲ, ಫೋಟೋಶೂಟ್ ಮಾಡ್ಸೋಕೆ ಇಷ್ಟ ಇರಲ್ಲ ಅಲ್ವಾ? ಎಲ್ಲರಿಗೂ ಕೂಡ ಆಸೆ ಆಗ್ತಿತ್ತು, ನಾವು ರೆಡಿ ಆಗಬೇಕು, ನಾವು ಈ ಥರ ಫೋಟೋಶೂಟೆಲ್ಲ ಮಾಡಿಸ್ಕೋಬೇಕು ಅಂತ. ಅದಕ್ಕೂ ಕೂಡ ಪ್ಲ್ಯಾನ್ ಮಾಡ್ತಾಯಿದ್ದೀವಿ, ನೋಡೋಣ ನೆಕ್ಸ್ಟ್ ಅದನ್ನು ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ ಏನೇನೆಲ್ಲ ನಡೆಯುತ್ತೆ ಅಂದ್ಬಿಟ್ಟು. ಅದೇ ಒಬ್ರದ್ದು ಫೋಟೋಶೂಟ್ ನಡೆಯೋ ಟೈಮಲ್ಲಿ ಇನ್ನೊಬ್ರದ್ದು ರೀಲ್ಸ್ ಎಲ್ಲ ಮಾಡ್ಕೊತಿದ್ವಿ. ಚೆನ್ನಾಗಿ ಬಂದಿದೆ. ಅವರು ಎಷ್ಟು ಆಡ್ಕೊಟ್ರು ರೀಲ್ಸ್ ಮಾಡೋಕ್ಕೆ ರೆಡಿ ಇದ್ದರು. ತುಂಬ ಜಾಸ್ತಿ ತೆಗೆದ್ರೆ ಚೆನ್ನಾಗಿರಲ್ಲ ಪೇಜಲ್ಲಿ, ಒಂದೇ ಡ್ರೆಸ್ಸಲ್ಲಿ ಎಲ್ಲ ಎಷ್ಟು ಜಾಸ್ತಿ ವೀಡಿಯೋಸ್ ಹಾಕಿದ್ರೆ ಅಷ್ಟು ಚೆನ್ನಾಗಿರಲ್ಲ ಅಂದ್ಬಿಟ್ಟು ಒಂದು 2ರಿಂದ 3 ರೀಲ್ಸ್ ಎಲ್ಲ ಮಾಡ್ಕೊಂಡ್ವಿ. ಹಾಗೆ ಸುಪ್ರೀತ್ ಅಣ್ಣನೂ ಕೂಡ ತಕ್ಕೊಟ್ರು. ಈಗ ಫೋಟೋಸ್ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಮ್ಮ ವರ್ಕು ನ್ಯಾಚುರಲ್ ಆಗಿರುತ್ತೆ, makeup ನೋಡೋಕ್ಕೂ ಚೆನ್ನಾಗಿರಬೇಕು, ಫೋಟೋಸ್ಗೂ ಚೆನ್ನಾಗಿ ಬರಬೇಕು, ಆ ಥರ ಇರುತ್ತೆ. ನಂದು ಮೇಯ್ನಾಗಿ ಬಂದು ನನ್ನ ವರ್ಕ್ನ ಇಷ್ಟಪಡೋದು ಆ ಥರ ಜನ. ಈಗ ನನ್ನ ಸ್ಟೂಡೆಂಟ್ಸು ಕೂಡ ನನ್ನನ್ನೇ ಫಾಲೋ ಮಾಡ್ತಿರೋದ್ರಿಂದ ಅವ್ರದ್ದು ಅದೇ ಥರನೇ ಬರುತ್ತೆ, ನ್ಯಾಚುರಲಾಗಿ makeup ಇರುತ್ತೆ. ನೋಡ್ತಿರ್ಬೋದು ನೀವೇ, ಅವರು ಸಿಂಪಲಾಗಿ ಕ್ಯೂಟಾಗಿ ಚೆನ್ನಾಗಿ ಕಾಣಿಸ್ತಿದ್ದಾರೆ. ನಮ್ಮ ಸುತ್ತಮುತ್ತ ಪೀಪಲ್ಸ್ ಎಲ್ಲ ಇದೇ ಥರ makeup ನ ಇಷ್ಟಪಡೋದ್ರಿಂದ ನಾವು ಅದೇ ಥರನೇ ಮಾಡೋಕ್ಕೆ ಹೋಗ್ತೀವಿ. ಹಾಗೆ ರೀಲ್ಸಿಗೆ ಯಾವುದು ಇದು ಹುಟ್ಟಿರೋದು ಬಂದು ಇಳಕಲ್ ಸೀರೆ ಇವತ್ತು, ಅದಕ್ಕೆ ಅದ್ರ ಬಗ್ಗೆ ಒಂದು ರೀಲ್ಸ್ನು ಕೂಡ ಎಲ್ಲ ಮಾಡಿಕೊಡ್ತಾಯಿದ್ರು ಅಣ್ಣ. ಚೆನ್ನಾಗಿ ಬಂದಿದೆ ರೀಲ್ಸ್ ಎಲ್ಲ. ನಾನು ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡ್ತೀನಿ. ಆಲ್ರೆಡಿ ಇನ್ಸ್ಟಾಗ್ರಾಮಲ್ಲಿ ಒಂದೆರಡು ಪೋಸ್ಟ್ ಮಾಡಿದ್ದೀನಿ, ನೋಡಿಲ್ಲ ಅಂದರೆ ಯಾರಾದರೂ ನೋಡ್ಬೋದು ಹೋಗಿ.
ಚೆನ್ನಾಗಿತ್ತು. ಒಂದಕ್ಕಿಂತ ಒಂದೊಂದು ಶಾರ್ಟ್ಸ್ಗಳು ಚೆನ್ನಾಗಿ ಬಂದಿದೆ ಅಂತಲೇ ಹೇಳ್ಬೋದು. ಹಾಗೆ ಹೇಳಿದ್ನಲ್ಲ, ಅವರು ಕೂಡ ಅಷ್ಟು ಸಪೋರ್ಟಿವ್ ಆಗಿದ್ದರು ನಮಗೆ. ಹಾಗಾಗಿ ಚೆನ್ನಾಗಿ ಬಂತು ಇವತ್ತು. ನಾವು ಅಂದ್ಕೊಂಡಿದ್ದ ಕೆಲಸ ಎಲ್ಲ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಸ್ಟೂಡೆಂಟ್ಸು ಕೂಡ ಎಲ್ಲ ಖುಷಿಯಾಗಿದ್ದರು. ಏನೋ ಒಂಥರ ನಾವು ಮಾಡಿರೋ ಅಂಥ ಕೆಲಸ ಒಬ್ರಿಗೆ ಇಷ್ಟ ಆದಾಗ ಎಲ್ಲರಿಗೂ ಖುಷಿ ಆಗುತ್ತೆ ಅಲ್ವಾ? ಅದೇ ರೀತಿ ಇವತ್ತು ಒಂದು ಒಳ್ಳೆ ಗುಡ್ ವೈಬ್ಸ್ ಅಂತಲೇ ಹೇಳ್ಬೋದು. ಒಂಥರ ಕ್ರಿಯೇಟಿವ್ ಆಗಿ ರೀಲ್ಸ್ಗಳು ಕೂಡ ಎಲ್ಲ ತೆಗೀತಿದ್ರು. ಫೋಟೋಗ್ರಾಫರ್ ತೆಗಿಯೋದೇ ಒಂದು ಅವರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ ಅಲ್ವಾ, ಎಲ್ಲಿ ತೆಗಿಬೇಕು ಏನು ತೆಗಿಬೇಕು ಅಂತ. ನಾವು ಒಂಥರ ರ್ಯಾಂಡಮಾಗಿ ತೆಗ್ದಿರ್ತೀವಿ, ಬಟ್ ಅದು ಕೂಡ ಚೆನ್ನಾಗಿ ಬಂದಿದೆ. ನಾನು ಶೇರ್ ಮಾಡ್ತೀನಿ ನಿಮಗೆ. ಹಾಗೆ makeup ಆರ್ಟಿಸ್ಟ್ಗಳು ಮಾಡೆಲ್ಸ್ಗಳ ಜೊತೆ ಸೇರಿಸ್ಕೊಂಡು ಫೋಟೋಸು ಮತ್ತು ಎಲ್ಲ ರೀಲ್ಸು ಎಲ್ಲದು ಮಾಡಿದ್ದೆಲ್ಲ ಆಯಿತು. ಬೇಗ ಬೇಗನೆ ಚೆನ್ನಾಗಾಯಿತು. ಇಬ್ಬರೇ ಇದ್ದಿದ್ದರಿಂದ ಫೈನಲಾಗಿ ನಾವು ಕೂಡ ಗ್ರೂಪ್ ಫೋಟೋ ತೆಗೆಸ್ಕೊಂಡ್ವಿ. ಇವತ್ತಿನ ದಿನ ಸಕ್ಸಸ್ ಆಗೋದಕ್ಕೆ ಇಲ್ಲಿರೋ ಎಲ್ಲರೂ ಕೂಡ ಒಂದು ರೀತಿ ಕಾರಣ ಆಗಿದ್ದಾರೆ. ಹಾಗೆ ಒಬ್ಬರು ಮಿಸ್ ಆದರು, ಭವ್ಯ ಅಂತ ಅರ್ಜೆಂಟ್ ಇದೆ ಅಂತ ಹೋಗ್ಬಿಟ್ಟಿದ್ರು.
ಓ, ಅಲ್ಲಿಗೆ ಬರ್ಬೇಕಾ?
ಅಕ್ಕ, ಬೈಕಲ್ಲಿ ಒಂದ್ ರೌಂಡ್ ಹೋಗೋಣ ಕಣಕ್ಕ.
ಬರ್ತೀರಾ ಅಲ್ವಾ ನೀವು? ಹೋಗ್ತೀರಾ ಏನು?
ಬೈಕಲ್ಲಿ ಒಂದ್ ರೌಂಡ್, ಬೈಕಲ್ಲಿ ಒಂದ್ ರೌಂಡ್ ಟ್ರಿಪ್ ಹೋಗೋಣ.
ಬೀದಿಗೆ ಹೋಗೋಣ.
ಅಯ್ಯಪ್ಪ, ನಾ ಬರಲ್ಲ.
ಭಯನಾ?
ಹಾ, ಹೋಗೋಣ. ರೆಡಿನಾ?
ಬಾಯ್.
ಬಾಯ್, ಟ್ರಿಪ್ ಹೋಗ್ತಾ ಇದೀವಿ.
ಎಲ್ಲೂ ಹೋಯ್ತಾ ಇಲ್ಲ.
ಬನ್ನಿ.
ನೋಡ್ತಿರ್ಬೋದು ಎಲ್ಲರೂ ಎಷ್ಟು ಖುಷಿಯಾಗಿ ವಾಪಸ್ ಹೋಗ್ತಾ ಇದ್ದೀವಿ ಅಂತ. ಅಂದ್ಕೊಂಡಿದ್ದ ಕೆಲಸ ಚೆನ್ನಾಗಾದಾಗ ಎಲ್ಲರಿಗೂ ಖುಷಿ ಅಲ್ವಾ? ಎಲ್ಲರೂ ಹಾಗೆ ಹೋಗೋರೆಲ್ಲ ಅವ್ರವ್ರ ಮನೆಗಳಿಗೆ ಹೋದರು. ಹಾಗೆ ಸ್ಟುಡಿಯೋ ಹತ್ರ ಬಂದು makeup ಎಲ್ಲ ರಿಮೂವ್ ಮಾಡಿ ಹೋಗೋರೀಗ ನಾವು ಇಲ್ಲಿ ಸ್ಟುಡಿಯೋ ಹತ್ರ ಬಂದಿದ್ದೀವಿ. 6 o'clock ಅಷ್ಟರಲ್ಲಿ ಮತ್ತೆ ನಾವು ವಾಪಸ್ ಬಂದು makeup ಎಲ್ಲ ರಿಮೂವ್ ಮಾಡಿ ಅಲ್ಲಿಂದ ಹೊರಡೋಷ್ಟ್ರಲ್ಲಿ ಒಂದು 7:30 ಆಗೋಯ್ತು. ನೋಡ್ತಿರ್ಬೋದು ಇವತ್ತು ರೀಲ್ಸ್ ಎಲ್ಲ ಮತ್ತು ಫೋಟೋಸ್ ಎಲ್ಲ ಹೇಗೆ ಬಂದಿದೆ ಅಂತ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ನಾನಿಲ್ಲೇ ಆ್ಯಡ್ ಮಾಡ್ತೀನಿ. ಕಂಪ್ಲೀಟಾಗಿ ಡೈಲಿ ಒಂದೊಂದು ಶಾರ್ಟ್ಸ್ನ ಅಪ್ಲೋಡ್ ಮಾಡ್ತೀನಿ. ಚೆನ್ನಾಗಿ ಬಂತು, ಎಲ್ಲರಿಗೂ ಕೂಡ ಖುಷಿಯಾಯಿತು. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ರೀಲ್ಸ್ಗೆಲ್ಲ ಎಕ್ಸ್ಪ್ರೆಷನ್ನ ಕೊಟ್ಟು ಮಾಡಿದ್ದಾರೆ ಅಂತ. ಈ ವಿಡಿಯೋ ಇಷ್ಟೇ, ಒಂದು ಚಿಕ್ಕ ವಿಡಿಯೋ ಇದು. ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಾನು ಮತ್ತೊಂದು ಒಳ್ಳೆ ವೀಡಿಯೋದಲ್ಲಿ ಸಿಗ್ತೀನಿ. ಹಾಗೆ ಈ ಎರಡು ಲುಕ್ಕಲ್ಲಿ ನಿಮಗೆ ಯಾವ ಲುಕ್ ಇಷ್ಟ ಆಯಿತು ಅಂತ ಕೂಡ ಕಮೆಂಟಲ್ಲಿ ತಿಳಿಸಿ. ಫೋಟೋಸು ಇದು ಆಲ್ರೆಡಿ ರೀಲ್ಸಲ್ಲಿ ಶೇರ್ ಮಾಡಿರೋದನ್ನು ಡೌನ್ಲೋಡ್ ಮಾಡಿಕೊಂಡು ನಿಮಗೆ ನಾನು ತೋರಿಸ್ತಾ ಇದ್ದೀನಿ. ಇನ್ನು ಕೆಲವೊಂದಷ್ಟು ಅಪ್ಲೋಡ್ ಮಾಡೋದಿದೆ, ಹಾಗೆ ಬರ್ತಾ ಇರುತ್ತೆ ಶಾರ್ಟ್ಸಲ್ಲಿ, ನೋಡ್ಬೋದು. ಇವತ್ತಿನ ವೀಡಿಯೋ ಇಷ್ಟೇ, ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ಮತ್ತೊಂದು ಒಳ್ಳೆ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.